ಎಲ್ಲರಿಗೂ ನಮಸ್ಕಾರ. ಕುಣಿಗಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಇದೇ ಜುಲೈ ಹದಿನೈದರಿಂದ ಜುಲೈ ಮೂವತ್ತೊಂದರವರೆಗೆ ಶಾಲೆ ಬಿಟ್ಟ ಮಕ್ಕಳನ್ನು ಐಡೆಂಟಿಫೈ ಮಾಡುವುದು, ಗುರುತಿಸುವುದು ಮತ್ತು ರಿಜಿಸ್ಟ್ರೇಷನ್ ಮಾಡಿಸುವಂಥ ಕೆಲಸವನ್ನು ಈ ಹದಿನೈದು ದಿನಗಳಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಮುಖ್ಯವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಪ್ರತಿಯೊಂದು ಮಗು ಆರರಿಂದ ಹದಿನೆಂಟು ವರ್ಷದ ಮಗುಗೆ ಎಂಟು ವರ್ಷಗಳ ಶಿಕ್ಷಣ ಕಡ್ಡಾಯವಾಗಿರತಕ್ಕದ್ದು. ಈ ಹಿನ್ನೆಲೆಯಲ್ಲಿ ಯಾವುದೇ ಮಗುವಿನ ಮೂಲಭೂತ ಹಕ್ಕು, ಅಂದರೆ ಶಿಕ್ಷಣದ ಮೂಲಭೂತ ಹಕ್ಕು ವಂಚಿತರಾಗಬಾರದು ಅನ್ನುವ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕು ಪಂಚಾಯಿತಿ ಆಡಳಿತ ವತಿಯಿಂದ ಮತ್ತು ಶಿಕ್ಷಣ ಇಲಾಖೆಯ ಸಹಯೋಗದಿಂದ ಈ ಒಂದು ಸಮೀಕ್ಷಾ ಕಾರ್ಯವನ್ನು ಈ ದಿನದಿಂದ ತೆಗೆದುಕೊಳ್ತಾ ಇದ್ದೀವಿ. ಈ ಒಂದು ಸಮೀಕ್ಷಾ ಕಾರ್ಯಕ್ಕೆ ಬೇಕಾದ ಎಲ್ಲ ಪ್ರಚಾರ ವ್ಯವಸ್ಥೆಯನ್ನು ಎಲ್ಲ ಮಾಧ್ಯಮಗಳ ಮುಖಾಂತರ ನೀಡಬೇಕೆಂದು, ಸಹಕಾರವನ್ನು ನೀಡಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ. ಈ ಒಂದು ಸಮೀಕ್ಷೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಮತ್ತು ಇತರೆ ಕಾರ್ಖಾನೆ ವಲಯದಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ಇತರೆ ಸಾರ್ವಜನಿಕ ಸ್ಥಳಗಳಲ್ಲಿ ಇದರ ಎಲ್ಲ ಸಮೀಕ್ಷಾ ಕಾರ್ಯವನ್ನು ಮಾಡ್ತೀವಿ. ಅನಾಥಾಶ್ರಮಗಳಿರ್ಬೋದು, ಧಾರ್ಮಿಕ ಕೇಂದ್ರಗಳಿರ್ಬೋದು, ಬಂದಿಖಾನೆ ಇರ್ಬೋದು, ಹೋಟೆಲ್ಲು, ಚಿತ್ರಮಂದಿರಗಳು, ಇಟ್ಟಿಗೆ ತಯಾರಿಸುವ ಸ್ಥಳ, ಬೀದಿಯಲ್ಲಿರುವ ಮಕ್ಕಳು, ಅಲೆಮಾರಿ ಅಲೆಮಾರಿ ಕುಟುಂಬದ ಮಕ್ಕಳು, ಹೀಗೆ ಸಾರ್ವಜನಿಕವಾಗಿ ವಿಸ್ತಾರವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಂಡುಬರುವ ಈ ಮಕ್ಕಳು ಮಕ್ಕಳನ್ನ ದುಡಿಸ್ಕೊಂಡು ಕೆಲಸ ಮಾಡ್ತಾರಲ್ಲ, ಅಲ್ಲಿ ಎಲ್ಲ ಅವ್ರನ್ನ ಸಮೀಕ್ಷೆ ಮಾಡಿ ಅವರನ್ನು ಮತ್ತೆ ಶಿಕ್ಷಣಕ್ಕೆ ವಾಪಸ್ಸು ಕರೆತರುವ ಈ ಒಂದು ಸಮೀಕ್ಷೆ. ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲ ಮಾಧ್ಯಮಗಳು ಪ್ರಚಾರವನ್ನು ಮಾಡಿ ಈ ಸಮೀಕ್ಷೆ ಯಶಸ್ವಿಯಾಗೋದಕ್ಕೆ ತಾವೆಲ್ಲರೂ ನಮ್ಮ ಒಂದು ತಾಲೂಕಿನ ಆಡಳಿತ ಮತ್ತು ಶಿಕ್ಷಣ ಇಲಾಖೆಯೊಂದಿಗೆ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕರೆ ಕೊಡ್ತಾರೆ.
ಅಕಸ್ಮಾತ್ ಕಂಡ್ರೆ ಯಾರಿಗೆ ಹೇಳಬೇಕು ಅವರು?
ಅಂದರೆ ಈಗ ನಮಗೆ ನಾಲ್ಕು ಸಹಾಯವಾಣಿ ದೂರವಾಣಿ ಸಂಪರ್ಕ ನಂಬರ್ಗಳನ್ನ ಕೊಡ್ತಾ ಇದ್ದೀವಿ. ಆ ನಂಬರ್ಗಳಿಗೆ ಎಲ್ಲ ಸಾರ್ವಜನಿಕರು ಇಮಿಡಿಯೇಟಾಗಿ, ಅಂದರೆ ಯಾರೇ ಒಂದು ಮಗು ಅಲ್ಲಿ ಶಾಲೆ ಬಿಟ್ಟು ಬೇರೆ ಇತರೆ ಕೆಲಸದಲ್ಲಿ ನಿರತರಾಗಿದ್ದಾರೆ ಅಂತ ಅನ್ನೋದನ್ನು ಕಣ್ ಕಂಡು ಬಂದ ತಕ್ಷಣ ಅವರು ಈ ಒಂದು ಸಹಾಯವಾಣಿಗಳಿಗೆ ಕರೆ ಮಾಡಿ ತಿಳಿಸಿದಲ್ಲಿ ನಾವು ತಕ್ಷಣ ಕಾರ್ಯಪ್ರವೃತ್ತವಾಗಿ ಮೊಬೈಲ್ ಆ್ಯಪ್ ಮೊಬೈಲ್ ಆ್ಯಪ್ ಮುಖಾಂತರ ಅವ್ರನ್ನ ರಿಜಿಸ್ಟ್ರೇಷನ್ ಮಾಡ್ತೇವೆ.